Karwar Sadashivgadದ ನಿಖಲ್ ರಾಯ್ಕರ್ ಅವರು ರಂಗೋಲಿ ಪುಡಿಯಲ್ಲಿ ಹಾಗೂ ಮರಳಿನಲ್ಲಿ ನಿರ್ಮಿಸುತ್ತಿರುವ ಅಪೂರ್ವ ಕಲೆಗಾರಿಕೆಯು ನೋಡುಗರು ಬೆರಳು ಕಚ್ಚುವಷ್ಟು ಸುಂದರವಾಗಿದೆ. ಪುನೀತ್ ರಾಜ್ಕುಮಾರ್, ಕಾಂತಾರ, ಬಡತನ, ವೃದ್ಧಾಪ್ಯದ ಕುರಿತು ಇವರು ರಂಗೋಲಿ ಪುಡಿಯಲ್ಲಿ ರೂಪಿಸಿದ ಚಿತ್ರಗಳು ಅತ್ಯಾಕರ್ಷಕ ಹಾಗೂ ಜೀವಂತಿಕೆಯಿಂದ ಕೂಡಿದೆ. ಇಲ್ಲೆಲ್ಲ ವಿಶಿಷ್ಟ ರೀತಿಯಲ್ಲಿ ಬಣ್ಣಗಳನ್ನ ಬಳಸಿದ್ರೆ ಕಪ್ಪು ಬಣ್ಣದಲ್ಲಿ ರೂಪಿಸಿದ ಕರಿಕಲ್ಲಿನ ದೇವರ ವಿಗ್ರಹ ನೈಜ ದೇವರ ಮೂರ್ತಿಯಂತೆ ಗೋಚರವಾಗುತ್ತದೆ. ಇಷ್ಟಕ್ಕೂ ನಿಖಿಲ್ ರಾಯ್ಕರ್ ಬಾಲ್ಯದಿಂದಲೇ ಚಿತ್ರಕಲೆ, ಪೇಂಟಿಂಗ್ನಲ್ಲಿ ಆಸಕ್ತಿಯನ್ನ ಬೆಳೆಸಿಕೊಂಡು ಬಂದವರು. ಈ ಕಲೆಯ ಬೇಸಿಕ್ ಜ್ಞಾನ ಇವರಿಗೆ ರಂಗೋಲಿ ಹಾಗೂ ಮರಳಿನಿಂದ ಚಿತ್ರಗಳನ್ನ ರೂಪಿಸುವಲ್ಲಿ ಪರಿಣಿತಿ ನೀಡಿವೆ. ಇಷ್ಟಕ್ಕೂ ನಿಖಿಲ್ ಅಧ್ಯಯನಶೀಲ ಯಶಸ್ವಿ ವಿದ್ಯಾರ್ಥಿ ಎನ್ನುವುದು ವಿಶೇಷ. ಅಮೃತ ವಿದ್ಯಾಲಯದಲ್ಲಿ ಪ್ರಾಥಮಿಕ ಶಿಕ್ಷಣ ಪಡೆದು ನಂತರ ಸೆಂಟ್ ಜೋಸೆಫ್ನಲ್ಲಿ ವಿಜ್ಞಾನದಲ್ಲಿ ಪಿಯುಸಿ ಮುಗಿಸಿ ಬೆಂಗಳೂರಿನ ಆರ್ವಿ ಕಾಲೇಜ್ ಆಫ್ ಆರ್ಕಿಟೆಕ್ಚರ್ನಲ್ಲಿ ಐದು ವರ್ಷ ಪದವಿ ಓದಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆರ್ಕಿಟೆಕ್ಚರ್ ಪದವಿಯನ್ನ ನಿಖಿಲ್ ಪಡೆದಿದ್ದಾರೆ. ಸದ್ಯ ನಿಖಿಲ್ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಿದ್ಧತೆಯನ್ನ ನಡೆಸುತ್ತಿದ್ದು, ನಿರಂತರ ಓದಿನ ನಡುವೆ ಮನಸ್ಸನ್ನ ಉಲ್ಲಾಸಿತವಾಗಿ ಇರಿಸಲು ಸ್ಕೆಚಿಂಗ್, ಪೇಂಟಿಂಗ್, ರಂಗೋಲಿ ಹಾಗೂ ಮರಳಿನ ಕಲೆಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಸದಾಶಿವಗಡದ ಶಿವಾಜಿ ಹೈಸ್ಕೂಲ್ನಲ್ಲಿ ಪ್ರತಿ ವರ್ಷ ನಡೆಯುತ್ತಿದ್ದ ದಸರಾ ಹಬ್ಬದಲ್ಲಿ ಹಾಗೂ ಕಾರವಾರದ ಪ್ರಸಿದ್ಧ ಮಾರುತಿ ದೇವಸ್ಥಾನದ ಜಾತ್ರೆಯಲ್ಲಿ ಪ್ರತಿ ವರ್ಷ ತಮ್ಮ ರಂಗೋಲಿ ಚಿತ್ರದ ಕಲೆಗಾರಿಕೆಯನ್ನ ಪ್ರದರ್ಶಿಸುತ್ತಿದ್ದಾರೆ. ಒಂದನೇ ತರಗತಿಯಲ್ಲಿ ಇರುವಾಗಲಿಂದಲೇ ಚಿತ್ರಕಲೆಯಲ್ಲಿ ಆಸಕ್ತಿ ಇರುವ ಇವರು ಜಿಲ್ಲಾ ಹಾಗೂ ರಾಜ್ಯ ಮಟ್ಟದ ಚಿತ್ರಕಲೆ ಸ್ಪರ್ಧೆಯಲ್ಲಿ ಹಲವು ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ.
ನನ್ನ ಹೆಸರು ನಿಖಿಲ್ ರಾಯ್ಕರ್ ಅಂತ. ನಾವು ಕಾರವಾರದಲ್ಲಿ ಬೆಳೆದಿದ್ದು. ನಮ್ಮದು ಸ್ಕೂಲ್ ಅಮೃತ ವಿದ್ಯಾಲಯದಲ್ಲಿ ಮಾಡಿ, ಆಮೇಲೆ ಸೆಂಟ್ ಜೋಸೆಫ್ ಸೈನ್ಸ್ ಇದು ಮಾಡಿದ್ವಿ ನಾವು. ಆರ್ಕಿಟೆಕ್ಚರ್ ಮಾಡಲಿಕ್ಕೆ ಬೆಂಗಳೂರಿಗೆ R V college of architecture ಅಲ್ಲಿ ನಾವು ಫೈವ್ ಇಯರ್ಸ್ ಡಿಗ್ರಿ ಕೋರ್ಸ್ ಮಾಡಿದ್ವಿ. ಆಮೇಲೆ ನಾವು ಗೌರ್ಮೆಂಟ್ ಎಕ್ಸಾಮ್ ಮಾಡಲಿಕ್ಕೆ ಅದು ಮನೆಯಲ್ಲಿ ಪ್ರಿಪೇರ್ ಮಾಡ್ತಾ ಇದ್ವಿ. ಸದ್ಯಕ್ಕೆ ನಾವು ನಮ್ಮದು ಫ್ರೀಲ್ಯಾನ್ಸಿಂಗ್ ಮಾಡ್ತಾ ಇದ್ವಿ. ಮತ್ತು ನಮ್ಮದು ಹಾಬೀಸ್ ಅಂದರೆ ರಂಗೋಲಿ, ಸ್ಕೆಚಿಂಗ್, ಪೇಂಟಿಂಗ್. ಫ್ರೀ ಟೈಮಲ್ಲಿ ನಾವು ಎಂಟರ್ಟೈನ್ಮೆಂಟ್ ಸಲುವಾಗಿ ಮಾಡೋದು ಮತ್ತು ನಮ್ಮದು ಫ್ರೀ ಮೈಂಡ್ ಫ್ರೀ ಮಾಡಲಿಕ್ಕೆ ನಾವು ಈ ಥರ ಹಾಬೀಸ್ ಮಾಡ್ತಾ ಇದ್ವಿ. ಸರ್, ಇದು ನಾವು ಫೈವ್ ಫಿಫ್ತ್ ಸ್ಟ್ಯಾಂಡರ್ಡ್ ಒಂದು ಸರಿ ನಮ್ಮದು ಸರಿ ನಮ್ಮದು ಬಂದಿತ್ತು ಮತ್ತು ಅಲ್ಲಿಂದ ನಮಗೆ ಇಂಟ್ರೊಡ್ಯೂಸ್ ಆಯಿತು ಈ ರಂಗೋಲಿ ಹೀಗೆ ಅಂತ. ಫಸ್ಟ್ ನಾವು ಆ ಟೈಮಲ್ಲಿ ಒಂದು ಸಣ್ಣ ರಂಗೋಲಿ ಬಿಡಿಸಿದ್ವಿ ಗಣೇಶದ್ದು. ಅಲ್ಲಿಂದ ನಮಗೆ ಐಡಿಯಾ ಬಂದಿತ್ತು ರಂಗೋಲಿ ಏನಂತ. ಮತ್ತು ಸದಾಶಿವಗಢದಲ್ಲಿ ಶಿವಾಜಿ ಹೈಸ್ಕೂಲ್ ಅಲ್ಲಿ ವರ್ಷ ವರ್ಷ ದಸರಾ ಉತ್ಸವದಲ್ಲಿ ರಂಗೋಲಿ ಕಾರ್ಯಕ್ರಮ ಇತ್ತು, ಎಕ್ಸಿಬಿಷನ್. ಅಲ್ಲಿಂದ ನಾವು ನೆಕ್ಸ್ಟ್ ಇಯರ್ ಹೀಗೆ ಪ್ರಾಕ್ಟೀಸ್ ಮಾಡಿ ನಮ್ಮದು ಫಿಫ್ಟೀನ್ ಇಯರ್ಸ್ ಇದೆ. ನಮ್ ಇಲ್ಲ ಟ್ರೈನಿಂಗ್ ಇಲ್ಲ, ಅವರು ಸರ್ ನಮ್ ಗೈಡೆನ್ಸ್ ಕೊಟ್ಟಿದ್ದು ಮತ್ತು ಈ ಕಲರ್ಸ್ ಇದೆ.
ಭಟ್ಕಳ ತಾಲೂಕಿನ ಕೈಕಿಣಿ ಬಸ್ತಿ ಉತ್ತರಕೊಪ್ಪ ರಸ್ತೆಗೆ ಹೊಂದಿಕೊಂಡಿರುವ ಸ್ಥಳೀಯ ಕೀರ್ತಿ ಬಾರ್ ಅಂಡ್ ರೆಸ್ಟೋರೆಂಟ್ನವರು ಕಟ್ಟಿಕೊಟ್ಟ ಬಸ್ ತಂಗುದಾಣವನ್ನ ಮಂಗಳವಾರ ಸಂಜೆ ವಿದ್ಯಾರ್ಥಿಗಳೇ ಉದ್ಘಾಟನೆಗೊಳಿಸಿ ಸಂಭ್ರಮಪಟ್ಟರು. ಬಸ್ಸು ತಂಗುದಾಣ ಉದ್ಘಾಟನೆಯ ಅಂಗವಾಗಿ ತಳಿರು ತೋರಣ, ಬಾಳೆಯಿಂದ ಸಿಂಗರಿಸಲಾಗಿತ್ತು. ಊರಿನ ಹಿರಿಯ ನಾಗರಿಕರು, ಅಂಗಡಿಕಾರರು ತಂಗುದಾಣ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ್ರು. ಈ ಕುರಿತು ಮಾತನಾಡಿದ ದೇವಿದಾಸ್ ನಾಯ್ಕ್, ಶಾಲೆಗೆ ಹೋಗುವ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಬಸ್ಸಿಗಾಗಿ ಕಾಯುತ್ತಾ ಉತ್ತರಕೊಪ್ಪ ರಸ್ತೆ ಅಕ್ಕಪಕ್ಕದ ಅಂಗಡಿ ಮುಂಗಟ್ಟುಗಳಲ್ಲಿ ನಿಲ್ಲುವುದು ಸಾಮಾನ್ಯವಾಗಿತ್ತು. ಮಳೆಗಾಲದಲ್ಲಿ ಸರಿಯಾದ ಸೂರಿಲ್ಲದೆ ಪ್ರಯಾಣಿಕರು, ವಿಶೇಷವಾಗಿ ವಿದ್ಯಾರ್ಥಿಗಳು ಕಷ್ಟವನ್ನ ಎದುರಿಸಿದ್ದಾರೆ. ಕೆಲವೊಮ್ಮೆ ವಿದ್ಯಾರ್ಥಿಗಳು ಹಾಗೂ ಮಹಿಳೆಯರು ಮುಜುಗರ ಅನುಭವಿಸುತ್ತಿರುವುದನ್ನ ಕಂಡು ಸ್ಥಳೀಯ ಕೆಲ ಧುರೀಣರಿಗೆ ಬಸ್ಸು ತಂಗುದಾಣ ನಿರ್ಮಿಸುವ ಬಗ್ಗೆ ವಿನಂತಿಸಿಕೊಂಡಿದ್ದೆ. ಆದರೆ ಯಾರೂ ಅದನ್ನ ಕಿವಿಗೆ ಹಾಕಿಕೊಳ್ಳಿಲ್ಲ. ಆದ್ದರಿಂದ ಕೀರ್ತಿ ರೆಸ್ಟೋರೆಂಟ್ ಪರವಾಗಿ ಬಸ್ಸು ತಂಗುದಾಣವನ್ನ ನಿರ್ಮಿಸಿಕೊಟ್ಟಿದ್ದೇವೆ. ಇದನ್ನ ಸದುಪಯೋಗ ಪಡಿಸಿಕೊಳ್ಳಬೇಕಾದ ಹೊಣೆಗಾರಿಕೆ ಸ್ಥಳೀಯ ಪಂಚಾಯತ್ ಮಾತ್ರವಲ್ಲದೆ ಸಾರ್ವಜನಿಕರದ್ದೂ ಆಗಿದೆ. ಸದರಿ ಬಸ್ ತಂಗುದಾಣವನ್ನ ಕೈಕಿಣಿ ಪಂಚಾಯತದ ಆಸ್ತಿಯನ್ನಾಗಿ ಪರಿಗಣಿಸಿ ದಾಖಲಿಸಿಕೊಳ್ಳುವಂತೆ ಕೀರ್ತಿ ರೆಸಾರ್ಟ್ ಪರವಾಗಿ ಬುಧವಾರ ಕೈಕಣಿ ಪಂಚಾಯತ್ಗೆ ಮನವಿಯನ್ನ ಸಲ್ಲಿಸಲಾಗುವುದು ಎಂದು ತಿಳಿಸಿದರು.
ಮಕ್ಕಳ ಶಾಲೆಗೋಸ್ಕರ ಬಾರಿ ಅಲ್ಲಿ ಇಲ್ಲಿ ಅಂಗಡಿಯೆಲ್ಲ ಕೂತ್ಕೊಂಡು ಅವರು ಭಾರಿ ಹಿಂಸೆ ಆಗ್ತಿದೆ. ಅದಕ್ಕೋಸ್ಕರ ಒಂದೊಮ್ಮೆ ನಮ್ಮಲ್ಲಿ ಹೋಟ್ಲ ಜನ ಬಂದು ಇಲ್ಲೊಂದು ಬಸ್ ಸ್ಟ್ಯಾಂಡ್ ಇದ್ರೆ ಚೆನ್ನಾಗಿರೋದು ಅಂತೇಳಿ ಮನವಿ ಕೊಟ್ಟರು. ಮಾತು ಹೇಳಿದಾಗ ನಾನು ಅವಾಗ ಎಂತ ಮನಸ್ಸು ನಮ್ಮ ಹುಡುಗ ಇದ್ದ, ಹುಡುಗನ ಹತ್ರ ಹೇಳಿದಾಗ ನಾನು ಆಯ್ತು, ನೀವು ಯಾವ ನಮ್ಮ ಕೈಲಾದ್ರೂ ಒಂದು ಎರಡು ಮೂರ್ನಾಲ್ಕು ಜನಕ್ಕೆ ಹೇಳಿದೆ, ಅವ್ರು ಯಾರು ಮುಂದೆ ಬರಲಿಲ್ಲ. ಅದಕ್ಕೆ ನಾನು ಸ್ವಇಚ್ಛೆಯಿಂದ ನನ್ನ ಮನಸ್ಸಲ್ಲಿ ಇಟ್ಕೊಂಡು ಇದನ್ನು ಜಾಗ ಇದು ಆಕ್ಚುಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟದ್ದು. ಇಲ್ಲಿ ಉತ್ತರ ಕೊಪ್ಪದು, ಕೊಟ್ಟಮಕ್ಕಿ, ಗುಡ್ಲಕಟ್ಟೆ, ಹೊಳಗೇರಿ, ಶಿರಾಣಿ.
ಈ ಸಂದರ್ಭದಲ್ಲಿ ಕೆಎಸ್ಆರ್ಟಿಸಿ ಬಸ್ ನಿಯಂತ್ರಕ ಶಂಕರ್ ನಾಯ್ಕ್, ಸ್ಥಳೀಯ ಪ್ರಮುಖರಾದ ಈಶ್ವರ್ ಬಿಳಿಯಾ ನಾಯ್ಕ್, ಮಾಸ್ತಪ್ಪ ಸಣ್ಕೂಸ್ ಬಾಕಡ, ಮಾದೇವ್ ನಾಯ್ಕ್, ನ್ಯಾಯವಾದಿ ಜಿಟಿ ನಾಯ್ಕ್, ಬಾಬು ದೇವಾಡಿಗ ಮೊದಲಾದವರು ಉಪಸ್ಥಿತರಿದ್ದರು.
V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ.
ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian Bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
Rajalakshmi Jewellers, gold jewellery nine one six B I S hallmarked, natural diamond jewellery, natural gemstones. Akarsha Fashion Jewellery, silver jewellery and articles, purity ninety-two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali.